ಜನಗಳು ಕೊಟ್ಟಿದ್ದಾರೆ. ಅದೇ ರೀತಿ ಸರ್ಕಾರ ಸಹ ಯಾರು ಹೋಗಿದ್ದಾರೆ, ಇಲ್ಲಿ ಮೃತಪಟ್ಟಿದ್ದಾರೆ, ಅವರಿಗೆಲ್ಲ ಸರ್ಕಾರ ಆದಷ್ಟು ಬೇಗ ಪರಿಹಾರ ಕೊಡಬೇಕು. ಅದನ್ನು ತಿಂಗಳು ಎರಡು ತಿಂಗಳೆಲ್ಲ ಮಾಡಬಾರ್ದು, ಸ್ಪಾಟಿಗೆ ಬಂದು ಕೊಡುವ ತರ ಆಗಬೇಕು. ಬೇರೆ ನಾನು ದೇಶದಲ್ಲಿ ಈಗ ಕೇರಳ ಆಗಲಿ, ತಮಿಳುನಾಡಾಗ್ಲಿ, ಬೇರೆ ಕಡೆ ಆಗಿ ರಾಜ್ಯದಲ್ಲಿ ಆದ್ರೆ ಸ್ಪಾಟಿಗೆ ಬಂದು ನಲ್ವತ್ತು ಐವತ್ತು ಅಂತ ಲಕ್ಷ ಎಲ್ಲ ತಂದು ಕೊಡ್ತಾರೆ. ಅಂತಂದ್ರೆ ನಮ್ಮ ಸರ್ಕಾರ ಯಾಕೆ ಮಾಡೋದಿಲ್ಲ? ನಾನೀಗ ಎಲ್ಲರ ಹತ್ರ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರ ಇವರಿಗೆ ಆದಷ್ಟು ಬೇಗ ಪರಿಹಾರ ಕೊಡಬೇಕು.
ನೋಡಿ ವೀಕ್ಷಕರೇ, ಅಂದ್ರೆ ಆದಷ್ಟು ಬೇಗ ಈಗ ಯಾರ್ಯಾರು ನಾಪತ್ತೆ ಆಗಿದಾರಲ್ಲ ಅವರಿಗೆ ಪರಿಹಾರ ಕೊಡಬೇಕೆಂಬ ಒತ್ತಾಯವನ್ನ eshwarmalpe ಅವರು ಕೂಡ ಮಾಡ್ತಾರೆ.
ಇದು ಯಾಕೆಂದ್ರೆ ಮೊನ್ನೆ ನಾನು ವಯನಾಡಲ್ಲಿ ಸುಮಾರು ಒಂದು ನಾಲ್ನೂರು ಐನೂರು ಜನ ಮೃತಪಟ್ಟಿದ್ದಾರೆ ಗುಡ್ಡ ಜರಿದು. ಆ ಸಮಯದಲ್ಲಿ ಅಲ್ಲಿನ ಸರ್ಕಾರ ಹೇಗಿದೆ, ಅಲ್ಲಿ ಐನೂರು ಇನ್ನು ಸುಮಾರು ಒಂದು ಮುನ್ನೂರು ಜನನ್ನು ಹುಡುಕಾಡಿದ್ದಾರೆ. ಇನ್ನೂ ಸಹ ಇನ್ನೂರೈವತ್ತು ಜನ ಅಲ್ಲಿ ಮಣ್ಣಿನಡಿ ಭಾಗದಲ್ಲಿದೆ. ಆದ್ರೂ ಸಹ ಅಷ್ಟು ಜನರನ್ನು ಸಹ ಆ ಮನೆಯವರಿಗೆಲ್ಲ ಸರ್ಕಾರ ಎಷ್ಟು ಹಣ ಕೊಟ್ಟಿದೆ ನೋಡಿ. ಅದೇ ರೀತಿ ಇಲ್ಲಿ ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಹನ್ನೊಂದು ಜನಕ್ಕೆ ಸಹ ಸರ್ಕಾರ ಒಂದು ಐವತ್ತು ಲಕ್ಷ ಆದ್ರೂ ಕನಿಷ್ಠವಾಗಿ ಕೊಡಬೇಕು.
ಇದು eshwarmalpe ಅವರು ಯಾಕಂದ್ರೆ ಈಗಾಗಲೇ ಆ ಯಾರ್ಯಾರು ಮೃತದೇಹಗಳು ಸಿಕ್ಕಿದೆಲ್ಲ ಆ ಕುಟುಂಬಕ್ಕೆ ಸಂಬಂಧಪಟ್ಟ ಸರ್ಕಾರದಿಂದ ಕೇವಲ ಐದು ಲಕ್ಷ ಹಣ ಸಿಕ್ಕಿದೆ. ಹೀಗಾಗಿ ಆ ಮೊತ್ತವನ್ನ ಹೆಚ್ಚು ಮಾಡಬೇಕು, ಕನಿಷ್ಠ ಐವತ್ತು ಲಕ್ಷ ಆದ್ರೂ ಅವ್ರಿಗೆ ಪರಿಹಾರ ರೂಪದಲ್ಲಿ ಕೊಡಬೇಕೆಂಬ ಒತ್ತಾಯವನ್ನ ಕೂಡ ಅವರು ಮಾಡ್ತಾರೆ. ಅದೇ ರೀತಿ ಆ, ಮೂವರು ಅಂದ್ರೆ ಈಗ ಅರ್ಜುನ್ ಆಗಿರ್ಬೋದು ಅಥವಾ ಜಗನ್ನಾಥ್ ನಾಯ್ಕ್ ಆಗಿರ್ಬೋದು, ಲೋಕೇಶ್ ಅವರಿಗೂ ಕೂಡ ಹೆಚ್ಚಿನ ಅವರ ಕುಟುಂಬಕ್ಕೆ ಸುಮಾರು ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನ
ಇವರಿಗೆ ನಾನು ಫಸ್ಟ್ ಒಂದು ಹತ್ತು ಸಾವಿರ ರೂಪಾಯಿ ನನ್ನ ಲೆಕ್ಕದಲ್ಲಿ ಕೊಟ್ಟಿದ್ದೆ ಎರಡು ಮನೆಗೆ ಸಹ. ಈ ಎರಡು ಮನೆಯವರಿಗೆ ಹತ್ತು ಹತ್ತು ಸಾವಿರ ಕೊಟ್ಟೆ. ಆಮೇಲೆ ನಾನು ಡಿಸ್ಪ್ಲೇಗೆ ಹೇಳಿದೆ ಜನಗಳಿಗೆ, ಈ ಮನೆಯವರಿಗೆ ಸಹಾಯ ಮಾಡಿ ಅಂತ. ಇದೇ ಜಾಗದ ಮಣ್ಣು ತೆಗಿ
ನೀವಲ್ಲ, ನೀವು ನೀವೇ ನೀವೇ ಕಷ್ಟ ಮಾಡಿ,
ನೀಡಬೇಕೆಂಬ ಮಾತುಗಳನ್ನು ಅವ್ರು ಹೇಳ್ತಾರೆ.
ಅದೇ
ನೋಡ್ತಾ ಇರ್ಬೋದು ಯಾವ
ನೀವೇ ಏನ್
ಹೇಳಿ, ಅದು ಪರವಾಗಿಲ್ಲ, ಅದು ಹೇಳಿ ಜನಗಳಿಗೆ.
ರೀತಿಯಾಗಿ ಬೆಳಿಗ್ಗೆಯಿಂದ ಈವರೆಗೆ ಕೂಡ ಇದೇ ಸ್ಥಳದಲ್ಲಿ ಅವರ ಕುಟುಂಬದವರು ಇದ್ದಾರೆ, ಅವರ ಮಕ್ಕಳು ಕೂಡ ಇದ್ದಾರೆ ಮತ್ತು eshwarmalpe ಕೂಡ ಇದ್ದಾರೆ.
ಆದ್ರೂ ಸಹ ಕಷ್ಟದಲ್ಲಿದ್ದವರಿಗೆ ಅದಕ್ಕೆ ಜನಗಳು ಕೊಡಬೇಕು, ಸರ್ಕಾರ ಕೊಡಬೇಕು, ರಾಜಕೀಯದವರು ಕೊಡ್ಬೇಕು ಅಂತ ಹೇಳಿ ನೀವು. ಹ್ಮ್
ನೋಡ್ತಾ ಇರ್ಬೋದು ಇವ್ರು manaf ಅವರು ಇದ್ದಾರೆ. ಯಾಕಂತ ಹೇಳಿದ್ರೆ ಆ, ಬ- ಬಹಳ ಪ್ರಮುಖವಾಗಿ ಆ ಆರಂಭದಲ್ಲಿ ಚರ್ಚೆ ಆಗಿರೋದಂತ ಹೇಳಿದ್ರೆ ಟ್ರಕ್ ಬಗ್ಗೆ ತುಂಬಾ ಚರ್ಚೆ ಆಗಿತ್ತು, ಅರ್ಜುನ್ ಅವರ ಬಗ್ಗೆ ಚರ್ಚೆ ಆಗಿತ್ತು. ಅರ್ಜುನ್ ಅವರ ಹುಡುಕಾಟ ಆ, ಮಾಡಿ ಅಂತೇಳಿ ಕೇರಳದ ಸರ್ಕಾರ ಕೂಡ ಒತ್ತಾಯ ಮಾಡಿತ್ತು. ಆ ಟ್ರಕ್ ಮಾಲೀಕರು ಮಾಲೀಕರಂತ manaf ಅವರು ಹೇಳ್ತಾರೆ, ಸರ್ ಬೆಳಿಗ್ಗೆಯಿಂದ ಇಷ್ಟೊತ್ತರೆಗೂ ಕೂಡ ಇಲ್ಲೇ ಇದ್ದೀರಿ ಸರ್, ಮತ್ತೆ ಈಗ ಕಾರ್ಯಾಚರಣೆ ಕೂಡ ಸ್ಥಗಿತ ಆಗಿದೆ.
ಈಗ ನಾನು ಒಂದ್ ತಿಂಗಳಾಯ್ತು ಇಲ್ಲೇ ಇದ್ದೀನಿ. ನಮಗೆ ಫಸ್ಟ್ ಎಲ್ಲರಿಗೂ ಹೇಳೋದು ಒಂದೇ ಮಾತು, ನಮಗೆ ಟ್ರಕ್ ಏನ್ ಮುಖ್ಯ ಅಲ್ಲ, ಟ್ರಕ್ ಹೋಗ್ಲಿ, ಟ್ರಕ್ ನಮಗೆ ಮುಖ್ಯ ಅಲ್ಲ. ಈಗ ನಮಗೆ ಒಳ್ಳೆ ಬೇಜಾರಾಗಿದ್ದು, ಮನಸ್ಸಿಗೆ ಬೇಜಾರಾಗಿದೆ ಅಂದ್ರೆ ನಮ್ ಟ್ರಕ್ಕಿಗೋಸ್ಕರ ಒಂದ್ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ ಅಂತೇಳಿ ವಾರ್ತೆ ಬಂತು. ನಮಗೆ ಏನು ನೀವು ದೊಡ್ಡ ದುಡ್ಡೇನು ನಮಗೆ ಕೊಡೋದು ಬೇಡ. ಮೂರ್ ಜನಗೆ ಅವ್ರ ಬಾಡಿ, ಅವ್ರ ಬಾಡಿ ನಮಗೆ ಹೆಂಗಾದ್ರೂ ಹೊರಗಡೆ ತಕ್ಕೊಟ್ರೆ ಸಾಕು.
ಹುಡುಕಾಡ್ಲಿ.
ಇನ್ನು ನಿಮಗೆ ತಕ್ಕೊಡಕ್ ಆಗ್ತಿಲ್ಲ ಅಂದ್ರೆ ನಾವು ದುಡ್ಡು ಕೊಡ್ತೀವಿ, ನಾವು ದುಡ್ಡು ಹಾಕೊಂಡು ನೀವು ಜಸ್ಟ್ ನಮಗೆ ಪರ್ಮಿಷನ್ ಒಂದ್ ಕೊಟ್ರೆ ಸಾಕು.
Small, small. ಬೇಡ. Small. Five to six.
ಆ Permission ಅಲ್ಲಿ ನಾವು ಕೆಲಸ ಮಾಡಿಸ್ಕೊಳ್ತೀವಿ.
It's okay, it's okay. Completely.
ನಮಗೆ ಜಸ್ಟ್ ಒಂದ್ ಪರ್ಮಿಷನ್ ಕೊಡ್ಸ್ರಿ. ದುಡ್ಡಿನ ಬಗ್ಗೆ ನೀವು ಏನು ಟೆನ್ಷನ್ ಮಾಡೋದ್ ಬೇಡ, ನಾವಿದೀವಿ, ನಾವು ಮಾಡ್ಕೊಳ್ತೀವಿ. ನಮ್ ನಮ್ ನಮಗೆ ನಮ್ ಹುಡುಗರು ಬೇಕು, ನಮ್ಮ ಇವರಿಗೆಲ್ಲ ಇವ್ರ ಫ್ಯಾಮಿಲಿ ಅವ್ರು ಬೇಕು. ಒಂದ್ ಒಂದ್ ತಿಂಗಳಾಯ್ತು ನಾನೆಲ್ಲ ಮನೆ ಹೋಗಿ ಮಕ್ಳಿಗೆಲ್ಲ ನೋಡಿ ಹೋಗ್ಬೇಕು ಜಲ್ದಿ. ಆದ್ರೆ ನಮಗೆ ದಿನ ಇಲ್ಲಿ ಹೋರಾಟ ಮಾಡ್ಲಿಕ್ಕೆ ಅದೇ ಆಗ್ತಾ ಇರೋದು. ಪ್ಲೀಸ್ ನಮಗೆ ಏನಂದ್ರೆ ಈ ಇವ್ರ ಬಾಡಿ ಸಿಗ್ಲಿಕ್ಕೆ ಚಾನ್ಸ್ ಅಂದ್ರೆ ಈಗ ದೊಡ್ಡ ದೊಡ್ಡ ದುಡ್ಡು ಹಾಕಿ ನಮ್ಮನ್ನ ಅಪಮಾನ ಮಾಡಬಾರ್ದು. ಈಗ ನಾನ್ ಮತ್ತೊಂದು ವಿಷಯ ಹೇಳ್ತೀನಿ. ಈಗ ನಮ್ಮ ಒಂದ್ ಲಾರಿ ಇಲ್ಲಿಂದ ಪಾಸ್ ಆಗಿದ್ರೆ ಒಂದೂವರೆ ಲಕ್ಷ ರೂಪಾಯಿ ಕರ್ನಾಟಕಕ್ಕೆ ಬರೀ ಟ್ಯಾಕ್ಸೇ ಬಂದ್ಬಿಡುತ್ತೆ ಒಂದೊಂದು ಲೋಡಿಗೆ. ಇಪ್ಪತ್ನಾಲ್ಕು ವರ್ಷ ಆಯ್ತು ನಾನು ಇಲ್ಲಿ ಈ ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ನಾಲ್ಕು ವರ್ಷದಲ್ಲಿ ನಾನು ಎಷ್ಟೋ ಲೋಡ್ ಕಳ್ಸಿದ್ದೀನಿ. ಫಸ್ಟ್ ಟೈಮ್ ಇಂಥ ಒಂದು ಘಟನೆ ಆಗ್ತಾ ಇರೋದು. ನಾನು ಒಂದೊಂದು ಲೋಡಿಗೆ ಇಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತಾ ಇತ್ತು. ಅದಿರ್ಲಿ, ಅದು ಹೆಂಗೆ ನಾನು ಆ ಲೋಡ್ ತಗೊಂಡೋಗಿ ನುಕ್ಸಾನಲ್ಲಿ ಮಾರಿದ್ರು ಪ್ರಾಫಿಟ್ ಅಲ್ಲಿ ಮಾರಿದ್ರು ನನಗೆ ಒಂದೂವರೆ ಲಕ್ಷ ರೂಪಾಯಿ ನಾ ಕರ್ನಾಟಕ ಗೌರ್ಮೆಂಟ್ಗೆ ಕೊಡ್ತಾ ಇದ್ದೀನಿ. ಸುಮ್ಕೆ ಅಲ್ಲ, ಪುಷ್ಕಾಟಿ ಏನಿಲ್ಲ ಸರ್ ಇಲ್ಲಿ ಜನಗೆ. ಈಗ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಸಾವಿರಾರು ಗಟ್ಲೆ ಕೋಟಿ ರೂಪಾಯಿ ಅಲ್ಲಿದೆ ನಿಮ್ ಕೈಯಲ್ಲಿ. ಒಂದ್ ಕೋಟಿ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಏನು ಮಾಡ್ಲೇಬೇಕು ಅವ್ರಿಗೆ, ಅವ್ರ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಬೇಕು. ನಾವು ಮಾತಾಡ್ತಾ ಇರೋದು, ನಾವು ಕೇಸ್ ಕೊಟ್ಟಿದ್ದು ಎಲ್ಲ ನಮ್ಮ ಒಬ್ಬ ಅರ್ಜುನಿಗೆಲ್ಲ. ಈ ಈ ಈ ಮಣ್ಣಲ್ಲಿ ಎಷ್ಟು ಜನ ಇದ್ದಾರೆ? ಮೂರು ಅವ್ರು ಹೇಳ್ತಾ ಇದ್ದಾರೆ, ಮೇ ಬಿ ಜಾಸ್ತಿ ಇರ್ಬೋದು, ಕಮ್ಮಿ ಇರ್ಬೋದು. ಯಾರಿದ್ರು ಹುಡುಕಿ ಕೊಡ್ಬೇಕು. ಯಾಕಂದ್ರೆ ಇದೊಂದು ದೊಡ್ಡ ಘಟನೆ ಏನೋ ಹೇಳಕ್ ಆಗಲ್ಲ. ಕಂಪೇರ್ಲಿ ವಯನಾಡ್ ನೋಡಿದ್ರೆ ಇದು ಅಷ್ಟೇನು ದೊಡ್ಡ ದೊಡ್ಡ ವಿಷಯ ಅಲ್ಲ, ಸಣ್ಣ ವಿಷಯನೇ ಮಾಡ್ಬೋದು. ಮಾಡಕ್ ಬಿಡ್ತಾ ಇಲ್ಲ. ಮಾಡಕ್ಕೆ ಪರ್ಮಿಷನ್ ಕೊಟ್ರು ಇವ್ರು ಇಂಟರ್ಫೇರ್ ಆಗಿ ಅದು ಬೇರೆ ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ಅದು ನಡೆಯೋದಿಲ್ಲ. ಸ್ವಲ್ಪ ಫೇರ್ ಆಗಿ ಒಂದ್ ಕೆಲಸ ನಡೆದ್ರೆ ನಡೆಯುತ್ತೆ. ಈಗ ಇವರೆಲ್ಲ ಈಗ ಇವ್ರ ಕೈಯಿಂದ ದುಡ್ಡು ಕೊಡೋದು ಏನೋ ಅವಶ್ಯಕತೆ ಇಲ್ಲ. ಪಾಪ ನನಗೆ ಅದೇ ಬೇಜಾರಾಗ್ತಾ ಇರೋದು. ನಾವು ದುಡ್ಡಿನ ಬಗ್ಗೆ ಇದಿಲ್ಲ, ಬಿಕ್ಕಾರಿ ಅಲ್ಲ ನಾವು ಸರ್, ನಾವು ಬಿಕ್ಕಾರಿ ಅಲ್ಲ. ನಮಗೆ ನಮಗೆ ಭಿಕ್ಷೆ ಬೇಡ ನಿಮ್ದು ಯಾರ್ದು. ನೀವು ದುಡ್ಡಲ್ಲಿ, ನಮ್ ದುಡ್ಡಲ್ಲಿ ನಾವು ಕೆಲಸ ಮಾಡ್ಕೊಳ್ತೀವಿ. ಹಾ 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 ನಾವು ನಮ್ಮ ನೀವು ನಮ್ಮ ನಮ್ ನಮ್ ಕಡೆಯಿಂದ ಬರುತ್ತೆ.
ನಿಮ್ ದುಡ್ಡಲ್ಲೇ ಖರ್ಚು ಮಾಡಿ ನೀವು ಕೆಲಸ ಮಾಡ್ಕೊಡ್ಬೇಕು. ಟ್ಯಾಕ್ಸ್ ಅಲ್ಲಿ ಟ್ಯಾಕ್ಸ್ ಅಲ್ಲಿ
ನಮ್ ಕಡೆಯಿಂದ ಬರ್ಜ ಡರ್ಜರ ಏನಿರುದು ಬಾರ್ಜ ಏನಿದ್ರು ನಾವು ತಗೊಂಡ್ ಬರ್ತೀವಿ.
ಅದೇ ಪರ್ಮಿಷನ್ ಕೊಡ್ಬೇಕು.
ಆ, ನೀವು ಪರ್ಮಿಷನ್ ಕೊಡ್ರಿ. ಮತ್ತೇನಾದ್ರೂ ನಿಮ್ಮ ಹತ್ರ ಆಗಿದ್ರೆ ನೀವು ಹೆಲ್ಪ್ ಮಾಡ್ರಿ ಅಷ್ಟೇ. ನೀವು ಹೆಲ್ಪ್ ಹೆಲ್ಪ್ ಮಾಡಕ್ಕೆ ಏನಾದ್ರು ಮನ್ಸಿಟ್ಟಿದ್ರೆ ಮಾಡ್ರಿ. ಇದು ಇದು ಏನಂದ್ರೆ ತೊಂದರೆ ಆಗ್ತಾ ಇದೆ. ಇದು ಇದೆಲ್ಲ ಜನ ನೋಡ್ತಾ ಇದೆ. ಫಸ್ಟ್ ನನಗೆ ನನ್ನ ನನ್ನ ಒಬ್ಬನಿಗೆ ಆಸ್ಕಾರ ಎಲ್ಲ ಇದು ಮಾತಾಡ್ತಾ ಇರೋದು. ಇದು ಇದು ಏನಂದ್ರೆ ಮತ್ತೊಂದು ವಿಷಯ ಅಂತ, ನಾವು ಒಂದ್ ಮೂರು ಜನದ ವಿಷಯ ಅಲ್ಲ, ಇದೊಂದು ಪ್ರತೀಕ. ಅರ್ಜುನ್ ಆಗಿಲಿ, ಜಗನ್ನಾಥನಾಗ್ಲಿ, ಲಕ್ಷ್ಮಣ ಆಗಲಿ, ಇವರೆಲ್ಲ ಒಂದು ಪ್ರತೀಕ. ಅವ್ರ ತಪ್ಪಿಗೆ ಅವರು ಸಾಯ್ಕೊಂಡು ಹೋಗಿಲ್ಲ, ಯಾರೋ ಮಾಡಿದ ತಪ್ಪಿಗೆ ಅವ್ರು ಹೋಗಿದ್ದಾರೆ. ನಾವು ಮನಸ್ಸಲ್ಲಿ ಇರಬೇಕು, ಇಂಥ ಘಟನೆ ನಡೆದಿದೆ, ನಾವು ಅವರ ಫ್ಯಾಮಿಲಿ ಜೊತೆಗೆ ಇರಬೇಕು. ಬರೀ ಬಂದು ಭಾಷಣ ಹೊಡ್ಕೊಂಡು ಹೋಗಿದ್ರೆ ನಡೆಯೋದಿಲ್ಲ. ನಾವು ಜೊತೆಗೆ ಇದೆ ಅಂತ ಹೇಳಿದ್ರೆ ಅದು ಲಾಸ್ಟ್ ತರಕ್ಕೂ ಇರುತ್ತೆ. ನನ್ ನನ್ನನ್ನ ನೋಡ್ಕೊಂಡು ಕಲೀಲಿ.